ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಬೇಟೆ ವೆಂಕಟೇಶ್ವರ ಸ್ವಾಮಿಯ 68ನೇ ವರ್ಷದ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನೆರವೇರಿತು. ಇನ್ನು ಬೇಟೆ ವೆಂಕಟೇಶ್ವರ ಸ್ವಾಮಿಯ 68ನೇ ವರ್ಷದ ಬ್ರಹ್ಮರಥೋತ್ಸವ ಅಂಗವಾಗಿ ದೇವಾಲಯಕ್ಕೆ ಮತ್ತು ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ವಿವಿಧ ಹೋಮ, ಅಭಿಷೇಕ, ಅನ್ನದಾಸೋಹ, ಅರವಂಟಿಕೆ ಕಾರ್ಯಕ್ರಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ರಥವು ಮುಗಳೂರು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಹೋಗುತ್ತಿದ್ದಂತೆ ಭಕ್ತರು ಗೋವಿಂದ ಗೋವಿಂದ ಎಂದು ಘೋಷಣೆ ಕೂಗಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ದೇವಾಲಯದ ಆಡಳಿತ ಮಂಡಳಿಯವರು, ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ತದ್ವೇ ಪ್ರಾಸೋ ಮನ್ಯವಾಚಾಕೃವಾಗಂ ಸಸ್ಸಮಿಂದದೆ ವಿಷ್ಣೋರ್ಯತ್ಪರಮಂ ಪದಂ.
ಕಾಂತಾಯ
ಕಲ್ಯಾಣ ನಿಧಯೇರ್ತಿನಾಂ ಶ್ರೀಮದ್ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಾಯ ಪರಿಪೂರ್ಣಾಯ ವಾಗ್ಮನೆ ಯೋಗಪ್ರಭಾಸಮೇತಾಯ ಶ್ರೀಮದ್ಗಣಸೇ ನಮಃ.
ಕೋಸಮಧ್ಯಾಯ ಲಕ್ಷ್ಮೀ ವಲ್ಲಭ ಸಂಕಲ್ಪಾಯ ವಲ್ಲಭಾಯ ಮಹಾತ್ಮನೆ ಶ್ರೀಮದ್ವಿಘನಸೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ.
ಬೇಟರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಇದು 68ನೇ ಬ್ರಹ್ಮರಥೋತ್ಸವ. ಇದು ಆನೇಕಲ್ ತಾಲೂಕಿನ ದೇವಮೂಲೆ ಅಂತ ಹೆಸರುವಾಸಿಯಾಗಿರುವ ಮುಗಳೂರು. ಇದು 68ನೇ ಬ್ರಹ್ಮರಥೋತ್ಸವ. ಈಗಿನ ಕಾಲದಲ್ಲಿ ಯಾವ ರಥೋತ್ಸವ ನಡೆಯುತ್ತೋ ಅದಕ್ಕಿಂತ ಸ್ವಲ್ಪ ವಿಜೃಂಭಣೆಯಿಂದನೇ ನಡೆಯುತ್ತೆ. ಇದು ಚೋಳರ ಕಾಲದಲ್ಲಿ ಚೋಳರು ಕಟ್ಟಿದ್ದಂಥ ದೇವಸ್ಥಾನ. ಒಂದು 4 ದಿನ ಜಾತ್ರೆ ನಡೆಯುತ್ತೆ. ತುಂಬ ಪುರಾತನವಾದ ದೇವಸ್ಥಾನ. ಇವತ್ತು ನಮ್ಮ ಮುಗಳೂರು ಗ್ರಾಮಸ್ಥರಾಗ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರಾಗ್ಬೋದು, ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಹಾಗೆ ನಾಳೆ ಒಂದು ವೀರಭದ್ರ ಸ್ವಾಮಿಯ ಅಗ್ನಿಕುಂಡ ಮಹೋತ್ಸವವನ್ನು ಇರುತ್ತೆ. ಮತ್ತು ಬುಧವಾರ ಸಾಮಾನ್ಯವಾಗಿ ದೇವ್ರದ್ದು ಪೂಜೆಗಳು ಇಟ್ಕೊಂಡಿರ್ತಾರೆ. ಗುರುವಾರ ಬಂದು ಒಂದು ಪಲ್ಲಕ್ಕಿ ಉತ್ಸವ ಅಂತ ತುಂಬ ವಿಜೃಂಭಣೆಯಿಂದ ನಡೆಸ್ತಾರೆ. ಇದು 68ನೇ ರಥೋತ್ಸವ ಆಗಿರೋದ್ರಿಂದ ಎಲ್ಲರೂ ತುಂಬ ಚೆನ್ನಾಗಿ ಸುತ್ತ ಊರಿನ ಸುತ್ತ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬ ಚೆನ್ನಾಗಿ ನಡೆಸ್ಕೊಡೋದಕ್ಕೆ ಒಂದು ಅನುಕೂಲ ಆಗಿರುತ್ತೆ.
ಶ್ರೀ ವಿಕೃತ ಪರಾಬ್ರಹ್ಮಣೇ ನಮಃ. ಲಕ್ಷ್ಮೀ ವಲ್ಲಭಾರಂಭಾಂ ವಿಕನೋ ಮುನಿಮಧ್ಯಮ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ವೆಂಕಟಾಚಲಾಧೀಶಂ ಶ್ರೇಯಧ್ಯಾಕ್ಷತವಕ್ಷತಂ ಶ್ರೀನಿವಾಸಿತೇತಮಂದಾರಂ ಶ್ರೀನಿವಾಸಂ ಅಹಂ ಭಜೆ. ಶ್ರೀ ಬೇಟೆ ವೆಂಕಟಸ್ವಾಮಿ ದೇವಾಲಯದಲ್ಲಿ ಈ ದಿನ ವಿಶೇಷವಾಗಿರ್ತಕ್ಕಂಥ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನವಾನ್ನಿಕ ರೀತ್ಯ ಅಂದರೆ ವೈಖಾನಸ ಆಗಮೋಕ್ತ ಪ್ರಕಾರದಲ್ಲಿ ನವಾನ್ನಿಕ ರೀತ್ಯ ಬ್ರಹ್ಮೋತ್ಸವ ಕಾರ್ಯಕ್ರಮ ಧ್ವಜಾರೋಹಣದಿಂದ ಮೊದಲುಕೊಂಡು 7ನೇ ದಿವಸ ವಿಶೇಷವಾಗಿರ್ತಕ್ಕಂಥ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇಂದ ಪ್ರಾರಂಭವಾಗಿ 9ನೇ ದಿವಸ ಚಕ್ರಸ್ಥಾನದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಈ ದಿನ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನ ಬಹಳ ಪುರಾತನವಾಗಿರ್ತಕ್ಕಂಥ ದೇವಾಲಯವಾಗಿದ್ದು, ಇಲ್ಲಿ ಬೇಟೆ ವೆಂಕಟರಮಣ ಸ್ವಾಮಿ ಅಂತಕ್ಕಂಥ ಒಂದು ಹೆಸರು ಏತಕ್ಕೆ ಬಂತು ಅಂತ ಹೇಳಿದ್ರೆ, ಈ ಒಂದು ಪರಿಸರದಲ್ಲಿ ಬಹಳಷ್ಟು ಕಾಡಿದ್ದರಿಂದ ಈ ಕಾಡಿನಲ್ಲಿ ಸ್ವಾಮಿಯವರು ಬೇಟೆ ಆಡ್ತಾ ಇದ್ರು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಆದ್ದರಿಂದ ಈ ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಬೇಟೆ ಆಡ್ತಕ್ಕಂಥ ಬಾಕನ್ನು ಇಲ್ಲಿ ಸ್ವಾಮಿಯವರು ಇಟ್ಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ಬೇಟೆ ವೆಂಕಟರಮಣ ಸ್ವಾಮಿ ಅಂತಕ್ಕಂಥ ಒಂದು ಹೆಸರು ಪುರಾತನದಿಂದ ಬಂದಿದೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ಗ್ರಾಮಸ್ಥರು ಮತ್ತು ದೇವಾಲಯ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮಗಳನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ವಿಶೇಷವಾಗಿರ್ತಕ್ಕಂಥ ವೈಕುಂಠ ಏಕಾದಶಿ, ಜನವರಿ 1, ನೂತನ ವರ್ಷ ಮತ್ತು ಶ್ರಾವಣ ಮಾಸ 4 ಶನಿವಾರಗಳು ಈ ದಿನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ವೈಖಾನಸ ಆಗಮೋಕ್ತವಾಗಿ ದೇವರ ಒಂದು ಪೂಜಾ ಕೈಂಕರ್ಯಗಳು ದಿನನಿತ್ಯ ತ್ರಿಕಾಲ ಅರ್ಚನೆಯನ್ನು ವಿಶೇಷವಾಗಿರ್ತಕ್ಕಂಥ ಅರ್ಚನೆಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಭಕ್ತಾದಿಗಳು ವಿಶೇಷ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯವರನ್ನು ಪ್ರಾರ್ಥಿಸಿಕೊಂಡು ಅವರು ಎದುರಾಗ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಸ್ವಾಮಿಯವರನ್ನು ನೆರವೇರಿಸ್ತಕ್ಕಂಥ ಒಂದು ಪದ್ಧತಿ ಇದೆ. ಶ್ರೀಮನ್ನಾರಾಯಣ.